ಅಂಟಿ, ಇದೊಂದು ಕುರ್ಕುರೆ ಕೊಡ್ರಿ ಇದು.
ಏನ್ ಒಳಗ ಬಂದ್ಬಿಡುದ? ಅಲ್ಲಿ ಹೊರಗೆ ನಿಂತ ಹೇಳ್ಬೇಕಲೇ, ಅಂಟಿ ಒಂದು ಕುರ್ಕುರೆ ಕೊಡ್ರಿ, ಇಲ್ಲಾಂದ್ರೆ ಅಂಕಲ್ ಒಂದು ಕುರ್ಕುರೆ ಕೊಡ್ರಿ ಅಂತೇಳಿ ಅಲ್ಲೇ ಹೊರಗ ನಿಂತ ಹೇಳ್ಬೇಕ. ಎಲ್ಲೆಲ್ಲಿ ಅಡ್ಡಾಡ್ ಬಂದಿರ್ತಿರೋ, ಏನೇನ್ ತುಳಿದು ಬಂದಿರ್ತಿರೋ, ಹಂಗ ಒಳಗ ಹಾಕಿ ಬಿಟ್ಟ ಅವ. ಅಂಟಿ ಒಂದು ಕುರ್ಕುರೆ ಕೊಡ್ರಿ ಅಂತೇಳಿ. ನಡಿ, ಒಂದು ಕೆಲಸ ಮಾಡ, ಅಡಿಗೆ ಮನ್ಯಾಗ ನಡಿಯಲ್ಲಿ ಊಟ ಮಾಡ್ಬಿಡು ಇಬ್ರು ಸೇರಿ. ನಡೀಲೇ, ಅಲ್ಲಿ ಹೊರಗೆ ನಿಂತ ನಡಿಯಲ್ಲ. ಐತಿಲ್ಲ ಅದೇ ಬಿಟ್ಟಂಗ ಬಿಟ್ಟಂಗ ಮನ್ಯಾಗ ಹಾಕ್ಬಿಡ್ದ. ಏನ್ ಬೇಕು ಹೇಳಿ ಈಗ?
ಅದೊಂದು ಕುರ್ಕುರೆ ಕೊಡ್ರಿ ಅದ.
ಯಾವ್ದು ಇದೆ?
ಹಾಂ ರೀ.
ಒಂದೇನ್ ಎರಡೆ?
ಎರಡು ಕೊಡ್ರಿ.
ಹಿಂಗ ಹೊರಗೆ ನಿಂತ ಕೇಳಬೇಕ. ನಿನಗ ಸರಿ ಅನಸ್ತೈತೆ ಒಳಗೆ ಬರುದ? ತಗೋ, ಬಡ್ದೆ ಅಂತ ಹೇಳಿ ಬೇಜಾರ ಹೋಗ್ಬೇಡ, ಮತ್ತೆ ಅಂಗಡಿಗೆ ಬರುದು ಬಿಟ್ಟು ಗಿಟ್ಟಿ ನೀನು.
ಹೋಗ್ರಿಪ್ಪ, ಎಷ್ಟು ಜೋರು ಹೊಡೆದ್ರಿ, ಪೆಟ್ಟು ಹತ್ತಿತ್ತು. ಇನ್ನೂ ಮಟ ಚುರು ಚುರು ಉರ್ಯಾದೈತಿ.
ಇಲ್ಲಿ ತಗೋ, ಹೊಟ್ಯಾಗ ಹಾಕು. ಇಲ್ಲಿ ಡಬ್ಬ್ಯಾಗ ಹಾಕಿರ್ತೇನೆ ನೋಡ ರೊಕ್ಕ.
ತಗೋರಿ ಚಾ.
ನಿನಗ ಏನ್ ಹೇಳಾಕತ್ತೇನ, ಇದು ಅಂಗಡಿ ತೆಗಿತಿ ಇಲ್ಲಿ ನೀ ಮನ್ಯಾಗಿಂತರ, ಇಲ್ಲಂದ್ರ ಸಾಮಾನ್ ತಗೊಂಡ್ ಹೋಗಿ ಹೊರಗೆ ಚಲ್ತೇನೆ ನೋಡ ನಾ ಮತ್ತೆ.
ಅದೇನ್ ಮಾಡೈತ್ರಿ ನಿಮ್ಗ? ಕಡ್ಯಾಕತೈತೀನ್ರಿ?
ಹಂಗಲ್ಲ, ಮಂದಿ ಒಳಗ ಬರಾಕತ್ತಾರ, ಗಿರಾಕಿಗಳು ಹೊರಗ್ ನಿಂತ ತಗೋಬೇಕಿಲ್ಲೋ, ಹಂಗ ಮನ್ಯಾಗ ಹೊಕ್ಕಿ ಬಿಡಾಕತ್ತಾರ.
ಐ, ವ್ಯಾಪಾರ ರೀ, ವ್ಯಾಪಾರ ಅಂದ್ರೆ ಬರ್ತಾರ ಮನಿ ಒಳಗ, ಅದಕ್ಕೆ ಯಾಕೆ ನೀವ್ ಹಿಂಗ್ ಮಕ ಮಾಡಿರಿ?
ಎಲ್ಲೆಲ್ಲ ಅಡ್ಡಾಡ್ ಬಂದಿರ್ತಾರೋ, ಏನೇನ್ ತುಳಿದು ಬಂದಿರ್ತಾರೋ, ಏನೇನ್ ಹಚ್ಕೊಂಡ್ ಬಂದಿರ್ತಾರೋ, ಒಳಗ ಬಂದ್ಬಿಟ್ರೆ ನಿನಗ್ ಏನ್ ಹೇಳಾಕತ್ತೇನ? ಈ ತಿಂಗಳ ಲಾಸ್ಟ್ ಅಂಗಡಿ ಮುಂದಿನ ತಿಂಗಳು ಇಟ್ಟಿ ಅಂದ್ರ ಬ್ಯಾರೆನ ಆಕತ್ ನೋಡ್ ಮತ್ತೆ ಹೇಳಾಕತ್ತೇನ.
ಅಲ್ರಿ, ಎಷ್ಟು ಕಡೆ ಆಗತೈತಲ್ಲ ನಿಮ್ಗ. ನನ್ ವ್ಯಾಪಾರ ಆಗತೈತಿ, ನನ್ನ ಕೈಯಾಗ ರೊಕ್ಕ ಆಡಾಕತ್ತೀವಿ ಅಂದು ಹೊಟ್ಟೆ ಕಿಚ್ಚು ಬಿದ್ದೈತಿ ನಿಮ್ಗ, ಅದಕ್ಕೆ ಹಿಂಗ್ ಮಾತಾಡಕತ್ತೀರಿ. ಒಟ್ಟ ತಡ್ಕನಕ್ ಆಗಾಕೊಲ್ದು ನಿಮ್ಗ. ನನ್ನ ಕೈಯಾಗ ರೊಕ್ಕ ಅಡ್ಡಾಡೋದಕ್ಕ ಚಲೋ ಚಲೋ ಸೀರೆ ಉಟ್ಕಂತೇನಲ್ಲ ನಾನು, ಅದಕ್ಕೆ 1 ರೂಪಾಯಿ ಕೊಡಂಗಿಲ್ಲ ನೀವು. ಅದಕ್ಕೆ ನನ್ನ ವ್ಯಾಪಾರ ನಾ ಮಾಡಾಕತ್ತೀನಿ, ನಿಮಗೇನಾತ್ರಿ?
ಏನು ಭಾಳ ರೊಕ್ಕ ಬರಾಕತ್ತಾವು, ದಿನಕ್ಕೆ 10,000 20,000 ವ್ಯಾಪಾರ ಆಗಾಕತೈತಿ ಈಕಿಗೆ. ಅದ ನೋಡಿ ಹೊಟ್ಟಿ ಕಿಚ್ಚು ಮಾಡ್ಕೊಳಕತ್ತೇನ. ಅಲ್ಲ, 1 ರೂಪಾಯಿ 2 ರೂಪಾಯಿ 10 ರೂಪಾಯಿ 20 ರೂಪಾಯಿ ವ್ಯಾಪಾರ ಆಗ್ಬೇಕಂದ್ರ ಹೆಚ್ಚಿಂದ ಐತಿ. ಅದ್ರಾಗ ನಾ ನೋಡಿ ಏನು ಹೊಟ್ಟಿ ಕಿಚ್ಚು ಮಾಡ್ಕೋಬೇಕ?
ಇಲ್ಲಿ ಕೇಳ್ರಿ, ಹನಿ ಹನಿ ಸೇರಿದ್ರ ಹಳ್ಳ, 1 ರೂಪಾಯಿ 2 ರೂಪಾಯಿ 10 ರೂಪಾಯಿ ಸೇರಿದ್ರ ದೊಡ್ಡ ಅರಮನೆ ಆಗತ್ತಿ, ತಿಳ್ಕೊರಿ.
ನೋಡ್ತೇನೆ ನಾನು ಅಂಗಡಿ ಹೆಂಗ್ ನಡೆಸ್ತಿ ನೋಡ್ತೇನೆ ನಾನು. ಅಲ್ಲ, ಈ ಅಂಗಡಿ ಹಾಕಿ ಏನ್ ಮನಿ ಮೇಲೆ ಮನಿ ಕಟ್ಟಾಕತ್ತಿ ನೀ? ಎಷ್ಟು ಬರ್ತಾವ ಅದ್ರಾಗ ರೊಕ್ಕ? ಒಂದ್ 10-20 ರೂಪಾಯಿ ಉಳಿಬೇಕಂದ್ರ ಹೆಚ್ಚಿಂದ ಅದ್ರಾಗೆ. ನೋಡಿಲ್ಲೇ, ಮುಂದಿನ ತಿಂಗಳಿಂತ್ರ ಅಂಗಡಿ ಸಾಮಾನ ತಂದು ಕೊಡುದಿಲ್ಲ. ನೀನ ಬೇಕಂದ್ರ ಸಂತಿಗೆ ಹೋಗಿ ತಗೊಂಬ ಹೋಗಿ.
ಹಾ, ಆಯ್ತು ತಗೋರಿ, ನೀವ್ ಹೇಳ್ದಂಗ ಆಗ್ಲಿ. ಮುಂದಿನ ತಿಂಗಳಿಂದ ನಾನು ಅಂಗಡಿ ಬಂದಿರ್ತೇನೆ, ಬರ್ರಿ. ಅವಾಗ ನನ್ನ ಹತ್ರ ಬರ್ಲಿಲ್ಲ ಹಂಗಿರ್ತೀರೇನೆ ನೀವು? ಬರಬೇಕಲ್ಲ.
ಆಯ್ತು ತಗೋ, ನಡಸ್ ಅಂಗಡಿ ನಡಸ್, ತಂದು ಕೊಡ್ತೇನೆ ತಗೋ.
ಹಂಗೆ ಬರ್ರಿ ನನ್ನ ದಾರಿಗೆ, ನೀವು ಸುಖವಾಗಿರ್ತೀರಿ.
ಹ್ಞೂ ಆಯ್ತು.
ಆಯ್ತು ತಗೋರಿ, ನನ್ನ ಅಡಿಗೆ ಮನೆ ಕೆಲ್ಸ ಅದಾವು.
ಮಾಡಿ ಹೋಗ, ನಾ ಏನು ಬಂದು ಕುಂದ್ರ ಅಂದೆ ನಿನಗೆ? ಚಾ ಭಾರಿ ಮಾಡಿದ್ದಿ ನೋಡಿ ಇವತ್ತು, ಮಸ್ತ್ ಆಗಿತ್ತು ಚಾ.
ತಿನ್ನಾನು ಚಲೋ ಆಕೈತ್ರಿ ಚಾ.
ದಿನ ಇಲ್ಲ, ಇವತ್ತು ಅಷ್ಟೇ ಚಲೋ ಆಗಿತ್ತ. ಹಾಲ ಸಕ್ರಿ ಎಲ್ಲ ಬರೋಬ್ಬರಿ ಆಗಿತ್ತ ಅದಕ್ಕೆ.
ಕುಡಿದ್ರಿಲ್ಲ ಸಾಕು.
ಚಾನು ಚಲೋ ಆಗಿತ್ತ. ಅದ ಮಾತಿಗೆ ಒಂದು ಪಪ್ಪಿ ಕೊಟ್ಟಿದ್ರ. ಅವು
ಪಪ್ಪಿ ಪಪ್ಪಿ ಹೋಗ್ರಿ, ಆ ಸಿದ್ದಪ್ಪ 800 ರೂಪಾಯಿ ಕೊಡ್ಬೇಕು ನೋಡು, ಇಸ್ಕೊಂಬ ಹೋಗ್ರಿ. ಪಾಪ ಅಂತೇಳಿ ನಾನು ಸಾಲ ಬರ್ಕೊಂಡಿದ್ದೆ, ಅದ 800 ರೂಪಾಯಿ ಆಗೈತಿ. ಹೋಗ್ರಿ, ಅವ ನಾ ಕೇಳಿದ್ರ ಕೊಡಾಕೋಲ್ಲ, ಮನಿ ಮಠ ಹೋಗಿ ಸ್ವಲ್ಪ ಬಾಯ್ ಮಾಡಿ ಇಸ್ಕೊಂಬ ಹೋಗ್ರಿ.
800 ರೂಪಾಯಿ ಕೊಟ್ಟಿ?
ಹಾ.
ಹೇ ನಿಮ್ಮವನೇ, ನಾ ವಿಮಲ್ ತಗೋತೇನೆ, 10 ರೂಪಾಯಿ ಸಂಜೆ ಕೊಡ್ತೇನೆ ಅಂದ್ರೆ ನನಗ ಕುಡುದಿಲ್ಲ, 800 ರೂಪಾಯಿ ಉದ್ರಿ ಕೊಟ್ಟೆ ಅವಂಗ.
ನಿಮ್ ಮ್ಯಾಗ ಭರವಸೆ ಇಲ್ಲ ನನ್ಗ, ಅವನ್ ಮ್ಯಾಲ ಭರವಸೆ ಇಟ್ಟು ಕೊಟ್ಟಿದ್ದೆ. ಒಂದ್ ತಿಂಗಳು ಆತ್ರಿ ಅದನ್ ಕೊಟ್ಟು, ಇಲ್ಲಿ ಮಠ ಕೊಟ್ಟು ಇಲ್ಲ, ಅಂಗಡಿ ಸನೇಕೂ ಬಂದಿಲ್ಲವ. ಹೋಗ್ರಿ, ಒಂದಿಟ್ಟು ಇಲ್ಲಿ ಬಾಯ್ ಮಾಡ್ತಿರ್ಲ, ಅದ್ನ ಅಲ್ಲಿ ಮಾಡಿ ಇಸ್ಕೊಂಬ ಹೋಗ್ರಿ.
ಆಗುದಿಲ್ಲ ನನಗೆ. ನೀ ಹೆಂಗೆ ಕೊಟ್ಟಿಯಲ್ಲ ನೀನೇ ಇಸ್ಕೋಬೇಕಾದ. ಮತ್ತೆ ನಾ ಹೋಗಿ ನನ್ನ ಹೆಸರು ಹಾಳು ಮಾಡ್ಕೋಬೇಕೇನ? 800 ರೂಪಾಯಿ ಸಲುವಾಗಿ ನನ್ನ ಕೂಡ ಜಗಳ ಮಾಡಿದ ನೋಡಂತೇಳಿ.
ವ್ಯಾಪಾರಿ ಇದೆ, ಹೋಗ್ರಿ.
ಏನ್ ವ್ಯಾಪಾರ? ನನ್ಗೆ ಅಂಗಡಿದೆ ತರಾಕ್ ಹೋಗ್ಬೇಡಿ. ನೀ ಹೆಂಗ್ ಕೊಟ್ಟಿ ಹಂಗೆ ಇಸ್ಕೋ, ನನಗೇನು ಹೇಳಕ್ ಹೋಗ್ಬೇಡಿ.
ಹೌದ್ರಿ?
ಹಾ ಮತ್ತ
ಬರ್ತೀರಿ ನನ್ನ ಕಡೆಗೆ? ಬರ್ತೀರಿ?
ಬರ್ತೀರಿ ನೋಡಿ ನೀವು, ಬರ್ತೀರಿ ನೋಡ್ರಿ ನೀವು ಅಂಥೇಳಿ ಬ್ಲ್ಯಾಕ್ ಮೇಲ್ ಮಾಡಾಕತ್ತ ಆಕಿ. ಆಯ್ತು ತಗೋ, ಹೋಗಿ ಇಸ್ಕೊಂಬರ್ತೇನೆ.
ಹೋಗ್ರಿ, ಲೋಗ್ ಲೋಗ್ ಹೋಗ್ರಿ, ಅದನ್ನ ಕೆಲಸ ಮಾಡ್ಕೊಂಬರ್ರಿ.
ಸಿದ್ದಪ್ಪ, ಓಯ್ ಸಿದ್ದಪ್ಪ, ಸಿದ್ದಪ್ಪ ಹೇಳು. ಓಯ್ ಮನಿ ಬಿದ್ದಿಲ್ಲ, ಹೋಗ್ಕೊಳಕತ್ತೀನಿ, ಹೇಳವಲ್ಲಿಪ್ಪ, ಮಕ್ಕೊಂಡ ಬಿಟ್ಟಿ.
ಏನು ಹೋಗ್ದೀವು?
ಅದು ಲೋಟೆ ಹೋಗದೆ ವಾಯಿಲ್ ಹೊರಗೆ ವಾ ಇಲ್ಲಿ. ಅಲ್ಲ, ಅಂಗಡ್ಯಾಗಿನ 800 ರೂಪಾಯಿ ಉದ್ರಿ ತಗೊಂಡಿ ಅಂತ ಕೋಡ್ ಅಂದ್ರೆ ಕೊಡಾಕತ್ತಿಲ್ಲ ಅಂತಲ್ಲ.
ವೈನಿಗೆ ಹೇಳ ಒಂದೇನೋ, ಇನ್ನೊಂದು 2-3 ದಿವ್ಸನಾಗ ಕೊಡ್ತೇನೆ ಅಂತೇಳಿ.
ಅಲ್ಲೋ, ರೊಕ್ಕ ಕೊಡುದೈತಂತೇಳಿ ಅಂಗಡಿ ಮುಂದೆ ಹಾಸು ಹೊಂಟಿಲ್ಲ ಅಂತ ನೀನು.
ಮನಿಗೆ ಬಂದು ಕೊಡ್ತೇನಂತು.
ಬ್ಯಾಡು, ಈಗ ಕೊಟ್ಟು ಬಿಡು, ಮನಿ ಮಠ ಬಂದೇನಿಲ್ಲ, ಮತ್ತೆ 10 ಸಲ ಕೇಳು ನಿನಗ ಸರಿ ಅನಿಸ್ತೈತೆ ಅದ.
ಅಲ್ಲ, ನಾ ಈಗ ಹೇಳಾಕತ್ತೀನಿಲ್ಲ, ಮನಿಗೆ ಬಂದು ಕೊಡ್ತೇನೆ ನಾ.
ಬೇಡ, ಮನಿಗೆ ಬಂದು ಕೊಡುದು ಬೇಡ, ಈಗ ಕೊಟ್ಟು ಬಿಡು. ಯಾಕೆ ಹೇಳ, ಮತ್ತೆ ಮಾರ್ಕೆಟಿಗೆ ಹೋಗಿ ಅಂಗಡಿ ಸಾಮಾನು ತೊಗೊಂಡು ಹೋಗ್ಬೇಕು ನಾನು.
ಅಲ್ಲ, ನೀ ಎಲ್ಲಾರು ಹೊಂಟಿಯ?
ಇಲ್ಲ.
ನಾ ಎಲ್ಲಾರು ಹೊಂಟನ?
ಇಲ್ಲ.
ಇಲ್ಲೇ ಇರ್ತೇವಿಲ್ಲೋ, ಬಂದು ಕೊಡ್ತೇನೆ ಮನಿಗೆ, ಮುಗೀತ್ ಮಾತು.
ಹೌದು. ಬ್ಯಾಡು, ಕೊಟ್ಟು ಬಿಡ.
ಅಲ್ಲೋ, ನನ್ನ ಮಾತು ಹೇಳೋದು ಅರ್ಥ ಮಾಡ್ಕೋ ಸ್ವಲ್ಪ.
ಹಾಂ ಹೇಳ.
ನಾ ಬಂದು ಕೊಡ್ತೇನೆ ಅಂತ ಹೇಳಿನಲ್ಲೋ, ಬಂದ ಕೊಡ್ತೇನೆ ನಾ.
ಹಾಂ, ಅಲ್ಲ, ನೀ ಯಾವಾಗಾದ್ರೂ ಕೊಡುದಾ?
ಹಾಂ,
ಈಗ ಕೊಟ್ಟು ಬಿಡಲ್ಲ, ಮುಗಿದು ಬಿಡ್ತೈತಿ.
ಒಂದು ಕೆಲಸ ಮಾಡ, ಇನ್ನೊಂದು 2 ದಿವ್ಸ ತಡ್ಕೊ, ಬಂದು ಕೊಟ್ಟು ಬಿಡ್ತೇನೆ ನಾ.
ಹಾಂ. ಬ್ಯಾಡು, 2 ದಿನ 2 ದಿನ ಅಂಥೇಳಿ ಹಿಂಗೆ ಕಾಡ್ಸಾಕತ್ತಿ ಅಂತಪ್ಪ. ಹಾಂ, ಹಿಂಗೆ ಮಾಡಿದ್ರೆ ಹೆಂಗೆ ಹೇಳ? ನಾವು ಎಲ್ಲಿಂತ್ರ ತರುನಪ್ಪ ಅಂಗಡಿ ಸಾಮಾನ?
ಅಲ್ಲಿ ನಾ ವೈನಿಗೆ ಹೇಳೇನ, ಇನ್ನೊಂದು 2 ಇಲ್ಲ 3 ದಿವ್ಸ ಬಂದು ಬಿಟ್ಟು ಕೊಡ್ತೇನೆ ಅಂತ ಹೇಳಿ.
ಹಾಂ, ಅಕ್ಕಿನ ಹೇಳ ಕಳ್ಸ್ಯಾಳ, ಅವ್ರ ಅಂಗಡಿ ಸನೇಕ ಬರಾಕತ್ತಿಲ್ರಿ, ನೀವು ಹೋಗ್ಯಾರ ಇಸ್ಕೊಂಬರ್ರಿ ಕೊಡ್ತಾರ ಅಂತೇಳಿ ನನಗೆ ಕಳ್ಸ್ಯಾಳ ಆಕಿ. ಈಗ ಕೊಟ್ಟು ಬಿಡ, ತೊಗೊಂಡು ಹೋಗ್ಬಿಡ್ತೇನೆ ನಾ ಸುಮ್ಮನೆ.
ಅದ ನಾತೇನೋ, ಇನ್ನೊಂದು 2 ದಿವ್ಸ ತಡಿಯೋ ಮರ.
ಬ್ಯಾಡು, 2 ದಿನ 2 ದಿನ ಅಂತೇಳಿ ಹಿಂಗೆ ಮಾಡಿದ್ರೆ ಹೆಂಗೆ ಹೇಳ?
ಒಂದು ದಿವ್ಸರ ತಡ್ಕೋತೀಯ?
ಬರೇ 800 ರೂಪಾಯಿ ಸಲುವಾಗಿ ಮುಖ ಕಾಡಿಸ್ಕೊಳ್ಳೋದು ಬೇಡ, ಹೇಳಾಕತ್ತೇನೆ ಕೇಳ.
ಹಂಗಂದಿ?
ಹಾಂ,
ಒಂದು ದಿವ್ಸ ತಡ್ಕೋರು, ಒಂದು ದಿವ್ಸ, ಒಂದೇ ದಿವ್ಸ.
ಬ್ಯಾಡು, ಬೇಡ ಬೇಡ, ಟೈಮ್ಗೆ ಬೇಡ ಅಷ್ಟು ಕೊಡುದು, ಕೊಟ್ಟು ಬಿಡು. ಯಾಕೆ ಹೇಳ? ನನ್ನ ಹೆಂಡತಿ ಮೊದ್ಲ ಮರುಗುಟ್ಟದಾಳ, ಆಕಿ ಏನಾರ ಮರಗಿದ್ರೆ ಮತ್ತೆ ನಿನ್ನ ಕೂಡ ಎಲ್ಲ ಇದಾಕೇತ್ ನೋಡು, ಮತ್ತೆ ಹೇಳಾಕತ್ತೇನ. ಯಾಕೆ ಹೇಳ?
ಹಂಗಂದಿ?
ಈಗ ಬರುವಾಗ ಏನಂದ್ ಹೇಳಾಕಿ, ಆ ಸಿದ್ದಪ್ಪ ಅಂದ ಮನಿ ಹಾಳಾಗ್ಲಿ ಸತ್ಯಾನಾಶ ಆಗ್ಲಿ, ರೊಕ್ಕ ಕೊಡಾಕತ್ತಿಲ್ಲ, ಹಂಗಿಲ್ಲ ಹಿಂಗಿಲ್ಲ ಅಂಥೇಳಿ ಎಲ್ಲ ಇದು ಮಾಡಾತಿದ್ಲಕ್ಕಿ.
ಹಾಂ ಹಾಂ
ನಾ ಏನಂದೆ, ಅಷ್ಟೆಲ್ಲ ಇದು ಶಾಪ ಹಾಕಕ್ಕೆ ಹೋಗ್ಬೇಡ, ರೊಕ್ಕ ಕೊಡ್ತಾನವ ಅಂತೇಳಿ ನಾ ಸುಮ್ಮನೆ ಕುಂದ್ರಸೇನ ಆಕಿಗೆ.
ಹೌದಾ?
ಸುಮ್ಮನೆ ರೊಕ್ಕ ಕೊಟ್ಟು ಬಿಡು, ಮತ್ತು ನೋಡು, ಮತ್ತು ಕೊಡ, ಯಾವಾಗಾದ್ರೂ ಕೊಡುದ, ಕೊಟ್ಟು ಬಿಡ್ಬೇಕು.
ಇದು ತಗೋ, ಎಷ್ಟದಲ್ಲ ಅಷ್ಟು ಇಟ್ಕೋ, ಇನ್ನೊಂದು ಸಂಜೆಗೆ ಬಂದು ಕೊಟ್ಟು ಬಿಡ್ತಾನಂತ ಅಷ್ಟು.
ಹ್ಞೂ, 300 ರೂಪಾಯಿ ಅದಾವ, ಇನ್ನೂ 500 ರೂಪಾಯಿ ಕೊಡ್ಬೇಕು ನೋಡು.
ಹಾಂ ಹಾಂ ಆಯಿತು.
ಹಾಂ, ಕೊಡ.
ಹಾಂ.
ಆಯಿತು, 300 ರೂಪಾಯಿ ಅದಾವ ನೋಡಿ.
ಇನ್ನು ಉಳ್ಕಿದ್ ಯಾವಾಗ ಕೊಡ್ತಾನಂತ್ರಿ?
ಕೊಡ್ತಾನಂತ ಇನ್ನೂ 500 ರೂಪಾಯಿ. ಇವು ಕೊಡಾಕತ್ತಿರ್ಕಿಲ್ಲವ.
ಹಾ
ನನ್ನ ಹೆಂಡತಿ ಮರ್ಗುಟ್ಟದಾಳಪ್ಪ, ಮರಗಿದ್ರೆ ಮತ್ತೆ ನಿನ್ ಕೂಡ ಚಲೋ ಆಗುದಿಲ್ಲ ಅಂದ ಕೊಟ್ಟಾನವ.
ಹಾ, ಭಾಳ ಚಲೋ ಇದೀರಿ ನೀವು.
ಇದ ಮಾತಿಗೊಂದು ಪಪ್ಪಿ.
ಆ ಪಪ್ಪಿ ಕೆಲಸ ಮಾಡಿ ಹೋಗಲ್ಲ.
ಹಾಂ, ಅಯ್ಯೋ
ಪಪ್ಪಿ ಅಂತ ಪಪ್ಪಿ.
ಅಕ್ಕಾರ ಅಕ್ಕಾರ ಅಣ್ಣಾರ ಅಕ್ಕಾರಿಲ್ಲನ್ರಿ?
ಇಲ್ರಿ, ಅದು ಒಳಗೆ ಕೆಲಸ ಮಾಡಾಕತ್ತಲ್ರಿ. ಏನು ಬೇಕಿತ್ರಿ?
ಜಿಗ್ಲಿ ಇಟ್ಟಿರೇನ್ರಿ ಅಂಗಡ್ಯಾಗ?
ಏನೇನು ಕೇಳ್ತೀರಿ ಅಕ್ಕಾರ? ಒಂದು ಸಲ ಬಂದಾಗ ಜಿಗಳಿ ಕೇಳ್ತೀರಿ, ಒಂದು ಸಲ ಚಕ್ಲಿ ಕೇಳ್ತೀರಿ, ಒಂದು ಸಲ ಜಲ್ಜೀರಾ ಕೇಳ್ತೀರಿ, ಒಂದೊಂದು ಸಲ ಹುಂಚಿ ಕಪ್ಪ ಕೇಳ್ತೀರಿ. ಮತ್ತು ಹಂಗೆ ಏನಾರ ತಲ್ಯಾಗ ಬಂತಂದ್ರೆ ತೋತಾಪರಿ ಪೀಸ್ ಅದಾವೇನ್ರಿ, ಮಾವಿನಕಾಯಿ ಪೀಸ್ ಅದಾವೇನ್ರಿ ಅಂತ ಕೇಳ್ತೀರಿ. ಏನೇನು ಬೇಕ್ರಿ ಅಕ್ಕಾರ ನಿಮ್ಗೆ?
ಹಿಂಗ್ಯಾಕ ಅನ್ನತ್ತೀರಿಪ್ಪ ಅಣ್ಣಾರ? ನಮ್ಮ ಹೆಣ್ಮಕ್ಳದ ನಿಮ್ಗೇನ್ ಗೊತ್ತೈತಿ? ನಮಗೂ ಒಂದೊಂದ್ಸಲ ಹುಳಿ ತಿನ್ಬೇಕು ಅನಸ್ತೈತಿ.
ಅದಾವ್ರಿ ಅಕ್ಕಾರ, ಜಿಗಳಿನೂ ಅದಾವ್ರಿ, ಎಲ್ಲ ಅದಾವ್ರಿ ಅಂಗಡ್ಯಾಗ. ತಂದು ಇಟ್ಟೇವ್ರಿ ಅವು ಸಣ್ಣ ಸಣ್ಣ ಹುಡುಗರು ಕೇಳಾತಿದ್ರಿ. ಎಷ್ಟು ಬೇಕ್ರಿ?
ತಗೋರಿ, ಒಂದ್ ಜಿಗಳಿ ಕೊಡ್ರಿ.
ಒಂದು ರೀ ಅಕ್ಕಾರ, ತಗೋರಿ.
ಹಾ, ಇದು ತಗೋರಿ, ಒಂದ್ ಕುರ್ಕುರೆ ಕೊಡ್ರಿ.
ಕುರ್ಕುರೆ ರೀ,
ಹಾ,
ತಗೋರಿ ಅಕ್ಕಾರ.
ಇದು ತಗೋರಿ, ಒಂದ ಜಲ್ಜೀರಾ ಕೊಡ್ರಿ.
ಜಲ್ಜೀರಾ ರೀ.
ಹಾ,
ನಿಮ್ಗ ಏನು ಸಣ್ಣ ಹುಡುಗರಿದ್ರಿ ಅಕ್ಕಾರ ಇವು?
ಏ ನೀವು ಕೊಡ್ರಿಪ್ಪ.
ತಗೋರಿ.
ಇದ್ ತಗೋರಿ, 2 ರೂಪಾಯಿ ಚಕ್ಲಿ ಕೊಡ್ರಿ.
ಚಕಲಿ ರೀ?
ಹಾ.
ತಗೋರಿ ಅಕ್ಕಾರ.
ಇದ್ ತಗೋರಿ, 5 ರೂಪಾಯಿ ಚಾಕ್ಲೇಟ್ ಕೊಡ್ರಿ.
ಒಮ್ಮೆ ತಗೊಂಬಿಡ್ರಿ, ಹಂಗ್ಯಾಕೆ ಒಂದೊಂದ ಒಂದೊಂದ ಇಟ್ಟು ತಗೊಳತ್ತೀರಿ?
ಏ ಕೊಡ್ರಿ ನೀವು, ನಾ ಕೊಡ್ತಿರ್ತೇನೆ, ನೀವು ಕೊಡ್ಕೋತ ಹೋಗ್ರಿ.
ಐದು ರೀ ಅಕ್ಕಾರ.
ಹಾ.
ತಗೋರಿ, 3, 2, 5 ಆತು ನೋಡ್ರಿ.
ಇದ್ ತಗೋರಿ, 2 ಲಾಲಿಪಾಪ್ ಕೊಡ್ರಿ.
ತಗೋರಿ ಅಕ್ಕಾರ.
ಇದ್ ತಗೋರಿ, 2 ಚಾಕೋ ಬೈಟ್ ಕೊಡ್ರಿ.
ಯಾವ್ದಾರ ಸಣ್ಣ ಹುಡುಗರ ಡಬ್ಬ್ಯಾಗಿಂತರ ತುಡುಗು ಮಾಡ್ಕೊಂಬಂದಿರೇನ್ರಿ ಅಕ್ಕಾರ? ಏನು ಜಮಾ ಹಾಕಿದ್ರಿ ಚಿಲ್ಲರ್ ಚಿಲ್ಲರ್?
ಜಮಾ ಜಮಾ ರೀ, ಗಂಡ್ ಕೊಡ್ತಾನಲ್ರಿ, ಜಮಾ ಮಾಡಿದ್ರಿ.
ತಗೋರಿ, ಆತ್ರಿ ಚಿಲ್ಲರ.
ಇದ್ ತಗೋರಿ, 2 ಚೋಟು ಮೋಟು ಕೊಡ್ರಿ. ಇದ್ ತಗೋರಿ, ಇದೊಂದ್ ಸ್ವೀಟ್ ಕೊಡ್ರಿ.
ತಗೋರಿ ಅಕ್ಕಾರ. ಮುಗುದ್ರಿ ಚಿಲ್ಲರ್ ಏನು ಇನ್ನೂ ಅದಾವ್ರಿ ಅಕ್ಕಾರ?
ಮುಗ್ದು ಮುಗ್ದು ರೀ, ಮತ್ ಜೋಡ್ಸಿದ ಮ್ಯಾಗ ಬರ್ತೇನಂತ್ರಿ. ಅಕ್ಕಾರ ಅದಾರೇನ್ರಿ?
ಒಳಗೆ ಅದಾರ ನೋಡ್ರಿ ಅಲ್ಲಿ.
ಹಾ ತಡ್ರಿ, ಒಂದ್ 5 ನಿಮಿಷ ಅವ್ರ ಕೂಡ ಮಾತಾಡ್ ಬರ್ತೇನೆ. ಅಕ್ಕ, ಏ ಅಕ್ಕ,
ಓ ಏ ಬಾಳ ದಿನಕ್ಕೆ ಬಂದೆಲ್ಲ.
ಏನ್ ಮಾಡಾಕತ್ತಿದ್ದಿ?
ಏನಿಲ್ಲವ, ರೊಟ್ಟಿ ಮಾಡಿದ್ನೆ, ಒಂದೀಟ ಬದ್ನಿಕಾಯಿ ಪಲ್ಯ ಮಾಡಾಕ್ತಿದ್ದೆ,
ಹಾ, ಓಹೋ ಹೋ ಹೋ, ಏನ ತಿರ್ವ್ಯಾಡ್ಸಾಕತ್ತಂಗಿತ್ತಲ್ಲ?
ಅದ್ನ ತಿರ್ಗಾಡ್ಸಾಕತ್ತಿದ್ದೆ.
ಹೌದನ?
ಹಾ
ಬಾ ದಿವ್ಸದ ಮ್ಯಾಗ ಬಂದೇನು, ನೀ ಏನ್ ಹೊರಗ ಕಾಣ್ಲಿಲ್ಲ ನನಗ?
ಇಲ್ಲವ, ನನ್ ಗಂಡನ್ ಕುಂದಿರ್ಸಿದ್ನಲ್ಲ, ಕೊಟ್ನಿಲ್ಲ ನೀ ಕೇಳಿದ್ ಬರೋಬ್ಬರಿ.
ಕೊಟ್ಟಾರಲ್ಲ.
ಹಾ ಮತ್ತೇನ ಕೇಳಾಕತ್ತಿದ್ದಿ ಸ್ವೀಟ್ ಸ್ವೀಟ್?
ಏನು ಇಲ್ಲ ಬಿಡ, ನಿನ್ ಗಂಡನು ಕಾಡ್ಸಾಕತ್ತಿದ್ದ ನೋಡ್ ನಂಗೆ. ಒಮ್ಮೆ ಹುಳಿ ಕೇಳ್ತೀರಿ, ಅದ್ ಕೇಳ್ತೀರಿ, ಇದ್ ಕೇಳ್ತೀರಿ ಅಂತ. ಏನೂ ಇಲ್ಲ ಅಕ್ಕ.
ಹಾ ನೀನ ಅಂದಂಗ ಬಾಳ ದಿನದ ಮ್ಯಾಲ ಬಂದ್ಬಿಟ್ಟೆ ನಮ್ಮ ಅಂಗಡಿಗೆ.
ನೋಡ್ವಾ, ನೀಯರ ನೆನ್ಸಂಗಿಲ್ಲ, ನಮ್ಮ ಅಕ್ಕ ನೆನ್ಸ್ಕೊಂಡ್ ನಾನರ ನಮ್ಮ ಅಂಗಡಿಗೆ ಬರ್ತೇನಿ.
ಯವ್ವ ಚಲೋ ಆತ್ ಬಿಡು ಅಂದಂಗ. ಮತ್ತೆ ಇನ್ನೊಂದೇನ ಕೇಳಿದಲ್ಲ, ಹುಳಿ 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 ಅಂತೇಳಿ.
ಏನಿಲ್ಲ ಬಿಡ, ಸುಮ್ಮ ಹಂಗ ಚಿಲ್ಲರ್ ಜೋಡ್ಸಿದ್ನ್ಯಾ, ಒಂದೊಂದ್ ರೂಪಾಯಿ ಒಂದೊಂದ್ ರೂಪಾಯಿ ಕೂಡ್ಸಿ ಹಂಗ ಬಾಯಾಡ್ಸಾಕ ಏನ್ರ ಬೇಕಾಗಿತ್ತ, ಅದಕ್ ತಗೊಳಕ್ ಬಂದಿದ್ನೇವ. ಅಣ್ಣಾನು ಕಾಡ್ಸಾಕತ್ ಬಿಟ್ಟಾರ, ಒಂದ್ ದಿವ್ಸ ಮಾವಿನ ಹಣ್ಣು ಕೇಳ್ತೀರಿ, ಒಂದ್ ದಿವ್ಸ ತೋತಾಪುರಿ ಕೇಳ್ತೀರಿ, ಅದ್ ಕೇಳ್ತೀರಿ, ಇದ್ ಕೇಳ್ತೀರಿ ಅಂತ ಹೇಳಿ.
ಏನವ ನಿನ್ ಮಾತಿನ ಮೇಲೆ ನಂಬಿಕೆ ಇಲ್ಲ, ಏನಾರ ಗುಡ್ ನ್ಯೂಸ್ ಐತೇನೆ?
ಏನು ಇಲ್ಲ ಬಿಡ ಅಕ್ಕ, ನೀ ಏನ ಏನು ಇಲ್ಲ, ಸುಮ್ಮ ಹಂಗ.
ಏ ಏ ಹೇಳಿದ್ರೆ
ಬೇಕಾಗಿತ್ತ ತಿನ್ನಾಕ, ಅದಕ್ಕ ಬಂದಿದ್ನೇವ. ಆಮೇಲೆ ಅದಕ್ಕ ಅಣ್ಣ ಅಕ್ಕ ಎಲ್ಲದಾಳ್ರಿ ಅಂತ ಕೇಳಿದೆ, ಒಳಗದಾರ್ರಿ ಅಂತ ಹೇಳಿದ್ರೆ ಬಂದೆ ನೋಡಕ್ಕ.
ಹಾ, ಚಲೋ ಆತ್ ಬಿಡವ, ಬಾಳ ದಿನ ಆತ ಅನ್ನಂಗ ದಪ್ಪ ಬಿಟ್ಟಿದಿ.
ಏನ್ ಮಾಡೋದ, ಮನ್ಯಾಗ ಕುಂತು ತಿಂದು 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 ಇನ್ನೇನಾಗ ನೀ ಯಾಕೆ ಸೊರ್ಗಿ ಅಂದಂಗ.
ಯವ್ವ, ಇಂಥ ಗಂಡನ್ ಕಟ್ಕೊಂಡ್ರೆ ಏನ್ ಆಗದ್ ಮತ್ ಜೀವನ ಸೊರಕೆ ಅಂತಾನ ಹೊಕ್ಕನಿ, ನೀ ಡುಮ್ ಹಾಕಿ ಅಂತಾನ ಹೋಗೆ.
ಯಾಕ ಪಾಪ, ಎಂತ ಚಲೋ ಅಣ್ಣ ಅದಾರ, ಅಣ್ಣನ ಹೆಸರು ಇಡ್ತೀಯಲ್ಲ, ನೀ ಎಂತಕ್ಕಿರ್ಬೇಕು ವೈನಿ?
ಅವಂದೇನ್ ಕೇಳ್ತಿ ಬಿಡವ, ನಿನ್ ಗಂಡ ಹೆಂಗ್ ಒಂದೊಂದ್ ರೂಪಾಯಿ ಕೂಡ್ಸ್ಕೊಡ್ತಾ ನೋಡು, ಹಂಗ್ ಕೊಡಂಗಿಲ್ಲಿವ.
ಹಾ ಹಾ
ನಾನ ಕೂಡಿಸ್ಕೋಬೇಕ, ಅದಕ್ಕ ಅಂಗಡಿ ಹಾಕೇನ್ ನಾನು.
ಹೌದನ?
ಹಾ, ಹೋಗ್ಲಿ ಬಿಡು, ಅದ್ನೇನ್ ಮಾಡ್ತಿ? ಮತ್ತೇನ್ ಸಮಾಚಾರ?
ಏನಿಲ್ಲ, ನೀನು ಒಂದ್ ಸ್ವಲ್ಪ ಮನಿ ಕಡೆ ಹೋಗೋದು ಬರುದ್ ಮಾಡ, ನಾನ ಬರುದನ?
ಆ ತಗರ್ವ, ಈ ಜಂಜಾಟ ಎಲ್ಲ ಬಿಟ್ಟು ಯಾವಾಗ ಒಮ್ಮೆ ಬರ್ತೇನಂತ.
ಹ್ಞೂ ಹ್ಞೂ ಬರ್ತೀರ್. ಆತ್ ತಗೋ, ಟೈಮ್ ಆಗೈತಾ, ಬರ್ತೇನಂತ ನಾನ.
ಹಾ ಹಾ, ಬರ್ಕಂತ ಇರ, ವಾರಕ್ಕೊಮ್ಮೆ ಬರ್ಬೇಡ, ದಿನ ಒಮ್ಮೆ ಬಾ, ಚಿಲ್ಲರ್ ಕೂಡ್ಸಿ ಕೂಡ್ಸಿ ಕೂಡ್ಸಿ.
ಹಾ ಬರ್ತೇನೆ ಬರ್ತೇನಿ. ಹಾ ಹಾ ಬರ್ತೇನಂತ ತಗೊಳ.
ಹಾ ಆಯ್ತು, ಚಾ ಕುಡ್ದು ಹೋಗಿದ್ದೆಲ್ಲ?
ಹಾ ಹಾ ಏ ಬ್ಯಾಡ ಬ್ಯಾಡ ಯಕ್ಕ, ಊಟದ ಟೈಮ್ ಆಗೈತಿ, ನೀ ಏನ್ ಚಾ ಕುಡಿ ಅಂತಿ.
ಹಾ ಆಯ್ತಗ, ಒಂದ್ ಕಪ್ ಚಾ ಕುಡ್ದು ಹೋಗಿದ್ದೆಲ್ಲ?
ಹಾ ಏ ಮತ್ ಬರ್ತೇನೆ ತಗೊಳ ಅಕ್ಕ.
ಹಾ ಆಯ್ತು ತಗ.
ಎಷ್ಟರ ವ್ಯಾಪಾರ ಆಗ್ತಿರ್ಬೇಕು ಈಕಿನ ಅಂಗಡ್ಯಾಗ ತಿಂಗಳಿಗೆ. ಓಣ್ಯಾಗ ಹಾಕಿದ ಒಬ್ಬಕ್ಕಿದ ಅಂಗಡಿ ಐತಿ, ನಾನು ಒಬ್ಬಕ್ಕಿ ಅಂಗಡಿ ಹಾಕಿದ್ನಂದ್ರ ಹೆಂಗ ಆಕೈತ್ ನೋಡೇ ಬಿಡೋಣಂತ ವ್ಯಾಪಾರ.
ಏನ ಗೊಣಗ್ದಂಗಿತ್ತಲ್ಲ?
ಏ ಏನಿಲ್ಲ ಅಕ್ಕ, ಮುಂದಿನ ವಾರದಾಗ ಬರ್ತೇನಂತ.
ಹಾ ಆಯ್ತು ತಗೋ.
ಬರ್ತೇನೆ ತಗೋರ.
ಹಾ ಹಾ ಹಾ. ಮಂದಿಗೆ ಎಷ್ಟರ ಹೊಟ್ಟೆ ಕಿಚ್ಚಿರ್ಬೋದು, ಏನು ಸಹಿಸಕ್ಕಾಗಂಗಿಲ್ಲ. ಥು, ಅಕ್ಕ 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 ಅಂತ ಮತ್ತೆ ಮ್ಯಾಲಿ ಮಾತಿಗೆ.
ಅಂಟಿ ಕೈಯಾಗಿನ ಕುರ್ಕುರೆ ತಿನ್ನುದ ನೋಡಪ್ಪ ಇವತ್ತ.
ಏನ್ ಅಂಟಿ ತಂದು ನಿನ್ ಬಾಯಾಗ ಇಟ್ಬಿಡ್ತಾಳೆ ಏನು ಕುರ್ಕುರೆ ಮಗನ?
ಸುಮ್ಮನೆ ಬಾಳೆ ಮಗಣ.
ನಡಿ. ಅಣ್ಣನ ಕುರ್ಕುರೆ ಕೊಡ್ರಿ.
ಯಪ್ಪ ದೇವ್ರ, ಯಾಕೆ ಹೋಗಾಳಾಕತ್ತಿಲ್ಲ ಹೆಂಗ? ಹಗರ್ಕ ಹೇಳ ಸ್ವಲ್ಪ ಸಮಾಧಾನ್ಲೆ. ಮುಖಳಾಗ ಇನ್ನೂ ನರ ಹರ್ಕೊಳಕತ್ತಿಯಲ್ಲ, ಕಿವಿ ಕೇಳ್ಸಾಕತ್ತಾವ ನನಗೂ.
ನಿಮ್ಮು ಕೇಳಿಸ್ತಾ ಕಿವಿ, ಇವನು ಕೇಳ್ಸಂಗಿಲ್ಲ. ಎಷ್ಟು ಜೋರ್ ಮಾತಾಡಿದ್ರು ಸ್ಲೋ ಕೇಳಿಸ್ತೈತ ಅವಂಗೆ.
ಓ ಹಿಂಗೈತೆ ನಿಂದ ಕತಿ ಇವಂದೆ.
ಸ್ಪೀಕರ್ ಹರ್ದಾವಣ ಅವ.
ಓ ಯಾ ಕುರ್ಕುರಿ ಕೊಳ್ಳಿ?
ಮ್ಯಾಗಿ ಕುರ್ಕುರಿ ಕೊಡ್ರಿ, ಅದು ಮ್ಯಾಗಿ.
ಇದ ಎಷ್ಟೇ?
ಹಾ. ಮೂರ್ ಮೂರ್.
ಮೂರ.
ಲೇ ಮಗ, ಅವಂಗ ಹಂಗ ಮಾತ್ನಾಗ ಹಚ್ಕೊಂಡಿರ್ರಿ ನೀವು. ಅವ ಕುರ್ಕುರಿ ಕೊಡಿ ಮಟ ನಾ ಚಕ್ಲಿ ಡಬ್ಬಿ ತಗೊಂಡು ಓಡೋಗ್ಬಿಡ್ತೀನಿ.
ಸ್ವಲ್ಪ ಸ್ಲೋ ಹೇಳಿ ಲೇಪ್ಪ, ನೀ ಏನ್ ಲೇಪ್ಪ?
ಇನ್ನೂ ಟಗರ್ ಮಾತಾಡ್ಬೇಕಪ್ಪ.
ಸ್ಲೋಲಿ ಸ್ಲೋಲಿ.
ನಾ ಚಕ್ಲಿ ಡಬ್ಬಿ ತಗೊಂಡು ಓಡುತ್ತೇನಪ್ಪ, ಅವ್ನ್ ಗೊತ್ತಾಗಲ್ಲ.
ಹೊಡ್ತಾ ತಿನ್ನಿಸ್ತೀನಿ.
ಕುರ್ಕುರೆ.
ತುಡುಗ್ ಮಾಡ್ತಿ? ಮಾತನ್ಯಾಗ ಹಚ್ಚಿರಿ ಅವಂಗ ಚಕ್ಲಿ ಡಬ್ಬಿ ತಗೊಂಡು ಹೋಗ್ತೇನೆ ಬಾಡನಿಗೆ. ಕಳತನ ಮಾಡ್ತಿ, ಕಳತನ ಮಾಡ್ತಿ, ಕಳತನ ಮಾಡ್ತಿ, ಕಳತನ ಮಾಡ್ತಿ, ಕಳತನ ಮಾಡ್ತಿ, ಕಳತನ ಮಾಡ್ತಿ.